ಶ್ರೀಮಾತ್ರೇ ನಮಃ. ಇವತ್ತಿನ ವಿಡಿಯೋದಲ್ಲಿ ತಿಳಿಸುವ ವಿಷಯ ಸಾಮಾನ್ಯ ವಿಷಯ ಅಲ್ಲ. ಆದಿಶಕ್ತಿ ಲಲಿತಾ ಜಯಂತಿಯ ದಿನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇಂದು ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ, ಲಲಿತಾ ಜಯಂತಿ ಅಂದರೆ ಆದಿಶಕ್ತಿಯಾದ ಶ್ರೀ ಲಲಿತಾ ತ್ರಿಪುರ ಸುಂದರಿ ದೇವಿಯ ಅವತರಣದ ದಿನ. ಪುರಾಣಗಳ ಪ್ರಕಾರ ಭಂಡಾಸುರ ಎಂಬ ಮಹಾ ಅಸುರನು ದೇವತೆಗಳನ್ನು ಹಿಂಸಿಸುತ್ತಿದ್ದಾಗ ದೇವತೆಗಳ ಪ್ರಾರ್ಥನೆಗೆ ಸ್ಪಂದಿಸಿ ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಚಿದಗ್ನಿಕುಂಡದಿಂದ ಅವತರಿಸಿದ ದಿನವೇ ಲಲಿತಾ ಜಯಂತಿ. ಅಜ್ಞಾನ ನಾಶ, ಅಹಂಕಾರ ಸಂಹಾರ, ಆನಂದದ ಪ್ರತಿಷ್ಠೆ, ಜ್ಞಾನಶಕ್ತಿಗಾಗಿ ಲಲಿತಾದೇವಿ ಉಪಾಸನೆ ತುಂಬ ಮುಖ್ಯವಾದದ್ದು. ಈ ದಿನ ಲಲಿತ ಸಹಸ್ರನಾಮ ಪಠನೆ ಮಾಡಿದರೆ ಪಾಪಕ್ಷಯ, ಮನಃಶಾಂತಿ, ಕುಟುಂಬ ಸುಖ, ಆತ್ಮೋನ್ನತಿ, ಶಕ್ತಿ ಸಾಧನೆ ಆಗುತ್ತೆ. ಈ ದಿನ ಬೆಳಗ್ಗೆ ಅಥವಾ ಸಂಜೆ ಪೂಜೆ ಮಾಡಬಹುದು. ಸಂಜೆ ಪೂಜೆ ಮಾಡೋದಾದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಮಾಡಲೇಬೇಕಂತೇನಿಲ್ಲ. ತಿಂಡಿ ತಿನ್ಬೋದು, ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು ಅಷ್ಟೇ. ಶ್ರೀ ಲಲಿತಾದೇವಿಯ ಫೋಟೋನ ಇಟ್ಟು ಅದ್ರ ಮುಂದೆ ತುಪ್ಪದಿಂದಾಗಲಿ ಅಥವಾ ಎಳ್ಳೆಣ್ಣೆಯಿಂದಾಗಲಿ ದೀಪ ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ. ಸಾಧ್ಯವಾದಷ್ಟು ಕೆಂಪು ಹೂಗಳಿಂದ ಅಲಂಕಾರ ಮಾಡಿದರೆ ತುಂಬಾ ಒಳ್ಳೆಯದು. ನಂತರ ಲಲಿತ ಸಹಸ್ರನಾಮ, ತ್ರಿಶತಿ ಪಠನೆ ಮಾಡಿದರೆ ತುಂಬಾ ಒಳ್ಳೆಯದು. ತ್ರಿಶತಿ ಬಂದಿಲ್ಲ ಅಂದ್ರೂ ಲಲಿತ ಸಹಸ್ರನಾಮ ಪಾರಾಯಣ ಮಾಡಿದ್ರೆ ಸಾಕು. ಶ್ರೀಚಕ್ರ ಇದ್ದರೆ ಅದಕ್ಕೆ ಕುಂಕುಮಾರ್ಚನೆ ಮಾಡಬಹುದು. ಶ್ರೀಚಕ್ರ ಇಲ್ಲ ಅಂದರೂ ಸಹ ನೀವು ಏನು ಫೋಟೋ ಇಟ್ಟು ಪೂಜೆ ಮಾಡಿರ್ತೀರ ಆ ಫೋಟೋ ಮುಂದೆ ಕುಂಕುಮಾರ್ಚನೆನ ಮಾಡ್ಕೊಳ್ಬೋದು. ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಪೂಜೆ ಮಾಡಬೇಕು. ನೈವೇದ್ಯ ಪಾಯಸ ಮಾಡ್ಬೋದು ಅಥವಾ ಬರೀ ಹಾಲನ್ನು ನೈವೇದ್ಯ ಮಾಡ್ಬೋದು, ಇಲ್ಲ ಚಿತ್ರಾನ್ನ, ಪುಳಿಯೋಗರೆ ಅಥವಾ ಪೊಂಗಲ್ ಮಾಡಿ ನೈವೇದ್ಯನ ಮಾಡ್ಬೋದು. ಬಾಳೆಹಣ್ಣಿಟ್ಟು ಸಹ ನೈವೇದ್ಯನ ಮಾಡಬಹುದು. ಕುಂಕುಮಾರ್ಚನೆ ಮಾಡೋದಾದರೆ ಲಲಿತಾ ಅಷ್ಟೋತ್ತರ ಶತನಾಮಾವಳಿ ಹೇಳ್ಕೊಂಡು ಮಾಡಬಹುದು, ಇಲ್ಲ ಲಲಿತಾ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡ್ಬೋದು. ಕುಂಕುಮಾರ್ಚನೆ ಇಲ್ಲಾಂದರೆ ಹೂವಿನಿಂದಾದರೂ ಅರ್ಚನೆನ ಮಾಡ್ಕೊಳ್ಬೋದು. ಲಲಿತಾ ಜಯಂತಿ ದಿನ ಸಹಸ್ರನಾಮ ಅಂದರೆ ಲಲಿತಾ ಸಹಸ್ರನಾಮ ಹೇಳಕ್ಕೆ ಬರಲ್ಲ, ತುಂಬ ಕಷ್ಟ ಆಗುತ್ತೆ ಅಂದರೆ ಓಂ ಐಂ ಹ್ರೀಂ ಶ್ರೀಂ ಶ್ರೀ ಲಲಿತಾಂಬಿಕಾಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಶ್ರೀ ಲಲಿತಾಂಬಿಕಾಯೈ ನಮಃ. ಇದನ್ನು ನೂರೆಂಟು ಸಲ ಜಪ ಮಾಡಬಹುದು. ಸಾಧ್ಯವಾದಷ್ಟು ಇವತ್ತು ತಾಯಿ ಲಲಿತಾ ಪರಮೇಶ್ವರಿಯ ಪೂಜೆ ಮತ್ತು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ ಆ ತಾಯಿ ಅನುಗ್ರಹಕ್ಕೆ ಪಾತ್ರರಾಗೋಣ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.